So hi guys, welcome back to our YouTube channel. So ನಾವಿವತ್ತು ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದೀವಿ. ಸೊ ನಾಳೆ ನಾನು ಮತ್ತೆ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕರೆಲ್ಲ ಟ್ರಿಪ್ ಹೋಗ್ತಿದಾರಂತೆ. ಸೊ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ ಬಾ ಬಾ ಅಂತ. ಸೊ ನಾನು ಮತ್ತೆ ಮಾರ್ನಿಂಗ್ ಹೋಗಬೇಕು. ಇವಾಗ ನಾಳೆ ಹೋಗ್ತಿದ್ದೀನಿ. ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಆವಾಗ ನೋಡೋಣ. ಕಾಯಿ ಒಬ್ಬಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತೋರಿಸ್ತೀನಿ ಏನೇನು ಏನೇನು ಹಾಕ್ತಾರೆ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ. ಇವಾಗ ಬನ್ನಿ ನೋಡಿ. ಇವಾಗ ಅರ್ಧ ಕೆಜಿ ಮೈದಾ ಹಿಟ್ಟು, ಟೀ ಕುಡಿಯೋ ಗ್ಲಾಸಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀವಿ ಸ್ವಲ್ಪ. ನೆಕ್ಸ್ಟು ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸಾಲ್ಟು, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಸಾಲ್ಟ್ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳೋಣ. ಸ್ವಲ್ಪ ನೀರು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಳೋಣ ಅದಕ್ಕೆ. ಚೆನ್ನಾಗಿ ಹದ ಬರೋವರೆಗೂ ನೀಟಾಗಿ ಹಾಕ್ಕೊಂಬಿಟ್ಟು ನೀರು ಮಿಕ್ಸ್ ಮಾಡ್ಕೊಳೋದು. ಇವನು ನನ್ನ ಫ್ರೆಂಡು, ಯಾವಾಗಲೂ ಕಿರಿಕಿರಿ ಮಾಡ್ತಾನೆ ಇರ್ತಾನೆ ಇವನಂತೂ. ಇವಾಗ ನೆಕ್ಸ್ಟ್ ರೆಡಿ ಮಾಡ್ಕೊತಾ ಇದ್ದೀವಿ. ನಾನಿನ್ನ ಮುದ್ದೆ ಮಾಡಬೇಕು, ಸಾಂಬಾರಿದೆ ಬೆಳಗ್ಗೆದು. ನಮಗೆ ಎಷ್ಟು ಕಾಯಿ ಬೇಕೋ ಅಷ್ಟು ಸುಲ್ಕೊಂಡು ಇದು ಮಾಡ್ಕೊಳೋಣ. ನಾವಿವಾಗ ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದಕ್ಕೆ ನಾವು 3 ತೆಂಗಿನಕಾಯಿ ತೊಗೊಂಡಿದ್ದೀವಿ. ಸೊ ನಿಮಗೆ ಇನ್ನೂ ಒಂದು ಎಕ್ಸ್ಟ್ರಾ ಬೇಕು ಅನ್ನಂಗಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾವು ಅರ್ಧ ಕೆಜಿ ಹಿಟ್ಟು ತೊಗೊಂಡಿರೋದಕ್ಕೆ ನಾವು 3 ಮಾತ್ರ ತೊಗೊಂಡಿದ್ದೀವಿ, ಮೀಡಿಯಮ್ ಸೈಜ್ದು. ಸ್ವಲ್ಪ ಆಯಿಲ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಕಲಸಿಟ್ಟಿರೋಂಥ ಹಿಟ್ಟು ಇವಾಗ ಫುಲ್ಲು ಆಗಿದೆ, ಒಬ್ಬಟ್ಟಿಗೆ ರೆಡಿ ಆಗಿದೆ. ಇವಾಗ ಮಾಡಬೇಕು. ಇವಾಗ ಕಾಯಿ ತುರ್ಕೊತಿದ್ದಾರೆ ಶಿವಣ್ಣ. ಕಾಯಂತೂ ಬೇಗ ತುರಿತಾರೆ ಇವರು, ಫುಲ್ಲು ಫಾಸ್ಟ್ ಇದ್ದಾರೆ ಕಾಯಿ ತುರಿಯೋದ್ರಲ್ಲಿ. ಅಡುಗೆ ಅಂತೂ ತುಂಬ ಸಖತ್ತಾಗಿ ಮಾಡ್ತಾರೆ ಶಿವಣ್ಣ ಅಂತ. ವೆರಿ ಗುಡ್ ಹಾರ್ಟ್ಲಿ ಪರ್ಸನ್ ಇವರು. ಎಷ್ಟು ಬೇಗ ಕಾಯಿ ತುರಿತಾರೆ ಅಂತ ಅಂದರೆ ಅಷ್ಟು ಬೇಗ ತುರಿತಾರೆ. ಇವ್ರನ್ನ ಮೀರ್ಸೋರೇ ಇಲ್ಲ. ಒಂದು ಮಾತಾಡೋ ಅಷ್ಟರಲ್ಲಿ ಆಲ್ರೆಡಿ ಒಂದು ಕಾಯಿ ಚಿಪ್ಪನ್ನ ತುರಿದಾಕ್ಬಿಡ್ತಾರೆ ಶಿವಣ್ಣ. ನೋಡಿ ಇಲ್ಲೇ ಎಷ್ಟು ಫಾಸ್ಟ್ ಅಂತ ಗೊತ್ತಾಗ್ತಿದೆ. ನೋಡಿ, ಒಂದು ಕಾಯಿ ಚಿಪ್ ಮುಗ್ದೋಯ್ತು. ನೆಕ್ಸ್ಟ್ ಇನ್ನೊಂದು ಎರಡನೇ ಚಿಪ್ ತುರಿತಾರೆ ಇವಾಗ. ತುಂಬ ಫಾಸ್ಟ್ ಇದ್ದಾರೆ ಬಿಡಿ ಶಿವಣ್ಣ.
ಇವಾಗ ತೊಗೊಂಡಿರೋ ಮೂರು ತೆಂಗಿನಕಾಯಿ, ಮೀಡಿಯಮ್ ಸೈಜ್ ಮೂರು ತೆಂಗಿನಕಾಯಿಗೆ ಇಷ್ಟು ಕ್ವಾಂಟಿಟಿ ಬಂದಿದೆ. ಇವಾಗ ಇದನ್ನು ಎರಡು ಬ್ಯಾಚ್ ಆಗಿ ಏಲಕ್ಕಿ ಮತ್ತು ಗಸಗಸೆ ಹಾಕ್ಬಿಟ್ಟು ಎರಡು ಬ್ಯಾಚಲ್ಲಿ ಇದು ಮಿಕ್ಸಿಗೆ ಹಾಕೊಳ್ಳೋಣ ತರಿ ತರಿಯಾಗಿ. ಇದನ್ನು ಮಿಕ್ಸಿಗೆ ಹಾಕೊಂಡಿದ್ದಾಯಿತು. ಇವಾಗ ಪಾಕ ಮಾಡ್ಕೊಳೋದಕ್ಕೆ ಒಂದು ಬೌಲ್ ಇಟ್ಬಿಟ್ಟು ಅದರಲ್ಲಿ ನೀರು ಹಾಕ್ತಿದ್ದೀವಿ. ನೀರು ಹಾಕಿದ್ಮೇಲೆ ಅದರೊಳಗಡೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪಾಕ ಮಾಡಿಬಿಟ್ಟು ಅದು ಮಿಕ್ಸ್ ಮಾಡೋದು ಕಾಯಿ ಒಳಗಡೆ. ಇವಾಗ ಸ್ವಲ್ಪ ನೀರೊಳಗಡೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಪಾಕ ಮಾಡ್ಕೊಳ್ಳೋಣ. ಇವಾಗ ಪಾಕ ಆಗಿದೆ. ಇವಾಗ ಇದನ್ನು ಶೋಧಿಸಿಕೊಳ್ಳುತ್ತಿದ್ದೇವೆ. ನೋಡಿ ಹೇಗಿದೆ, ಟೀ ಪೌಡರ್ ಇದ್ದಂಗಿದೆ. ನೋಡಿ, ಬೆಲ್ಲದಲ್ಲೂ ಕೂಡ ಎಷ್ಟೊಂದು ಗಲೀಜಿರುತ್ತೆ ನೋಡಿ. ಸೊ ಅದಕ್ಕೇನೆ ಸೋಸ್ಕೋಬೇಕು ನಾವು. ಸೊ ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಕಾಯಿನ, ಅದಕ್ಕೆ ಬೆಲ್ಲದೊಳಗಡೆ ಆ್ಯಡ್ ಮಾಡ್ಕೊಳೋಣ ಪಾಕದಲ್ಲಿ. ಫೈನಲಿ ಇವಾಗ ಆಗಿದೆ, ರೆಡಿ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಕೆ ಬಿಡೋಣ. ಫೈನಲಿ ಆಗಿದೆಯಲ್ಲ, ಇದು ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳ್ತೀವಿ. ಸೂಪರ್ ಆಗಿದೆ. ಫೈನಲಿ ಇವಾಗ ಹೋಳಿಗೆ ರೆಡಿ ಆಗಿದೆ. ಸೊ ಇವಾಗ ನಾನು ಅಷ್ಟು ನೈಟ್ ಹೊತ್ತು ಬೇಗನೆ ಮಲ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಗೊತ್ತೇ ಇಲ್ಲ, ಮಾಡಿಬಿಟ್ಟಾರೆ, ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹೋಳಿಗೆ ಆಗಿದೆ. ಸೊ ಇವಾಗ ನಾನು ಅರ್ಜೆಂಟಾಗಿ ಊರಿಗೆ ಹೋಗಬೇಕು, ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕರೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರು ಟ್ರಿಪ್ ಹೋಗೋಕ್ಕೆ ಟೈಮ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Love you. Bye bye.